ಇದು ತಿರುಪುಲ್ಲಾಣಿ ಅನ್ನುವ ಕ್ಷೇತ್ರದಲ್ಲಿ ಆದಿಜಗನ್ನಾಥ ಸ್ವಾಮಿಯು ನೆಲೆಸಿರುವಂತಹ ಕ್ಷೇತ್ರ. ಇದು ತಮಿಳುನಾಡಿನ ರಾಮನಾಥಪುರದಿಂದ 10-11 ಕಿಲೋಮೀಟರ್ ದೂರದಲ್ಲಿರುವಂತಹ ಕ್ಷೇತ್ರ. ಇದು 108 ದಿವ್ಯ ದೇಶಗಳಲ್ಲಿ ಒಂದಾದ 94ನೆಯ ದಿವ್ಯ ದೇಶ ಅಂತಂದ್ಬಿಟ್ಟು. ಇದಕ್ಕೆ ತಿರುಪುಲ್ಲಾಣಿ ಅಂತ ಏತಕ್ಕಪ್ಪ ಹೆಸರು ಬಂತು ಅಂದರೆ, ಇದು ತಿರುಪುಲ್ಲಾಣಿ ಅಂದರೆ ದರ್ಭೆ. ಒಂದು ಸಾರಿ ದೇವ ಋಷಿಗಳು ತಪಸ್ಸು ಮಾಡ್ತಿರ್ಬೇಕಾದ್ರೆ 7 ಜನ ದೇವಕನ್ಯೆಯರು ಇವರ ತಪಸ್ಸನ್ನು ಭಂಗ ಮಾಡಬೇಕು ಅಂತಂದ್ಬಿಟ್ಟು ನದಿಯಲ್ಲಿ ಜಲಕ್ರೀಡೆಯನ್ನು ಮಾಡ್ತಾ ಇರ್ತಾರೆ. ಅವರ ತಪಸ್ಸಿಗೆ ಭಂಗ ಬರುತ್ತೆ. ಅವರು ಆ ಋಷಿಗಳಿಗೆ ಕೋಪ ಬಂದು ನೀವು ದರ್ಭೆಯಾಗಿ ಪ್ರವರ್ತಿಸಿ ಎಂದು ಶಾಪ ಕೊಟ್ಟಾಗ ಆ ಕನ್ಯೆಯರು ಶಾಪ ವಿಮೋಚನೆಯನ್ನು ಕೇಳಿದಾಗ ನೀವು ಪುಲ್ಲಾರಣ್ಯ ಮಹರ್ಷಿಯ ಬಳಿ ಹೋಗಿ ಎಂದು ಹೇಳ್ತಾರೆ. ಅವರು ಪುಲ್ಲಾರಣ್ಯ ಮಹರ್ಷಿಯನ್ನು ಹುಡುಕಿಕೊಂಡು ಹೋಗ್ತಾರೆ. ಅಲ್ಲಿ ಪುಲ್ಲಾರಣ್ಯ ಮಹರ್ಷಿಯು ಮಹಾವಿಷ್ಣುವಾದ ಜಗನ್ನಾಥ ಸ್ವಾಮಿಯನ್ನು ಧ್ಯಾನ ಮಾಡ್ತಾ ಇರ್ತಾರೆ. ಅವರು ಪುಲ್ಲಾರಣ್ಯ ಮಹರ್ಷಿಯ ಬಳಿಗೆ ಬಂದು ನೀವು ಇಲ್ಲಿಯೇ ಬಂದಾಗ ಅವರು ಅವರನ್ನು ಕೇಳ್ಕೊಳ್ತಾರೆ, ನಮಗೆ ಶಾಪ ವಿಮೋಚನೆಯನ್ನು ಮಾಡಿ ಅಂತ ಕೇಳ್ಕೊಂಡಾಗ ನೀವು ಇಲ್ಲಿಯೇ ತಪಸ್ಸನ್ನಾಚರಿಸಿ ಶ್ರೀರಾಮಚಂದ್ರರು ಇಲ್ಲಿಗೆ ಬರುತ್ತಾರೆ, ಆಗ ನಿಮಗೆ ಶಾಪ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ಅಲ್ಲೇ ಆ ದೇವ ಕನ್ಯೆಯರು ತಪಸ್ಸನ್ನು ಮಾಡಬೇಕಾದ್ರೆ ಹೀಗೆ ಮಾಡ್ತಾ ಇರಬೇಕಾದ್ರೆ ತ್ರೇತಾಯುಗ ಬರುತ್ತೆ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರರು ಸೀತೆಯನ್ನು ಹುಡುಕಿಕೊಂಡು ಲಂಕೆಗೆ ಸಮುದ್ರ ತೀರದಲ್ಲಿ ದರ್ಬೆಯ ಮೇಲೆ ಕುಳಿತು ಸಮುದ್ರನನ್ನು ಧ್ಯಾನ ಮಾಡ್ತಾ ಇರ್ತಾರೆ. ಆದ್ದರಿಂದ ನಾವು ಇಲ್ಲಿ ಶ್ರೀರಾಮಚಂದ್ರರು ಕುಳಿತ ಭಂಗಿಯಲ್ಲಿ ನಾವು ದರ್ಶನವನ್ನು ಮಾಡಬಹುದು. ಮತ್ತು ಇಲ್ಲಿ ಪುಲ್ಲಾರಣ್ಯ ಮಹರ್ಷಿಗಳು ಜಗನ್ನಾಥ ಸ್ವಾಮಿಯನ್ನು ಧ್ಯಾನ ಮಾಡ್ತಾರೆ. ಮತ್ತು ತಿರುಮಂಗೈಯಾಳ್ವಾರ್ಗಳು ಕೂಡ ಇಲ್ಲಿ ಜಗನ್ನಾಥನನ್ನು ಕುರಿತು ಕೀರ್ತನೆಯನ್ನು ಮಾಡಿರೋದ್ರಿಂದ ಇದು ವೈಷ್ಣವ ದೇವಾಲಯ, 108 ದಿವ್ಯ ದೇಶಗಳಲ್ಲಿ ಒಂದಾದ 94ನೆಯ ದೇವಾಲಯ ಅಂತ ಹೆಸರುಗೊಂಡಿದೆ. ಶ್ರೀರಾಮಚಂದ್ರ ಸ್ವಾಮಿಯು ಈ ದೇವಕನ್ಯೆಯರಿಗೆ ಶಾಪ ವಿಮೋಚನೆಯನ್ನು ಕೂಡ ಮಾಡ್ತಾರೆ.